ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡುತ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಸೊ ಆಲ್ಮೋಸ್ಟ್ ಸುಮಾರು ಜನ ಟೆಲಿಗ್ರಾಮಲ್ಲಿ ಕೇಳ್ತಾ ಇದ್ದೀರಿ, so N E T result ಅಂತಕ್ಕಂಥದ್ದು ಯಾವಾಗ ಬರ್ತದೆ ಅಂತೇಳಿ. ಸೊ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುವಂತೆ ಹದಿನೇಳು ಜನವರಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದು ಅಂತಿಮವಾದಂತಹ ದಿನಾಂಕವಾಗಿತ್ತು ಸೊ ಅಬ್ಜೆಕ್ಷನ್ ಹಾಕೋದಕ್ಕೆ. ಸೊ ಆಲ್ರೆಡಿ ನಿನ್ನೆ ಕೂಡ ದಿನಾಂಕ ಮುಗಿದು ಹೋಗಿದೆ, ಇವತ್ತು ಆಲ್ರೆಡಿ ಒಂದು ದಿನ ಕಳೆದೋಯಿತು. ಸೊ ಆಲ್ಮೋಸ್ಟ್ ನಾವು ಹಿಂದಿನ ಒಂದು ಪ್ರೀವಿಯಸ್ ಇಯರ್ದ ರಿಸಲ್ಟನ್ನು ಅನಲೈಸ್ ಮಾಡಿ ನಾನು ಆಲ್ರೆಡಿ ನಿಮ್ಗೆ ಹೇಳಿದ ರೀತಿಯಲ್ಲಿ ಸುಮಾರು ಇಪ್ಪತ್ತೆರಡು ದಿನದಲ್ಲಿ ಒನ್ ಟೈಮ್ ಬಂದಿದೆ. ಅದೇ ರೀತಿ ಹದಿನಾರು ದಿನದಲ್ಲಿ ಲಾಸ್ಟ್ ಟೈಮ್ ಕೊಟ್ಟಿರ್ತಕ್ಕಂಥದ್ದು. ನಾವು ಗೆಸ್ ಮಾಡ್ಬೋದು ಸ್ನೇಹಿತರೆ, ಸುಮಾರು ಒಂದು ಇಪ್ಪತ್ತೈದರಿಂದ ಇಪ್ಪತ್ತೈದು ದಿನಗಳ ಒಳಗಾಗಿ ಸೊ ಫಲಿತಾಂಶ ಅಂತಕ್ಕಂಥದ್ದು ಪ್ರಕಟ ಆಗ್ತದೆ. ಸೊ ನೀವೆಲ್ಲರೂ ಕೂಡ ಕಾಯ್ತಾ ಇರಬೇಕಾದಂತಹ ಒಂದು ದಿನಾಂಕಗಳು ಯಾವುದು ಅಂತಂದರೆ ಮೂವತ್ತೊಂದರಿಂದ ಆಲ್ಮೋಸ್ಟ್ ಫೆಬ್ರವರಿ ಮೂರನೇ ತಾರೀಕಿನ ಒಳಗಾಗಿ ಈ ಬಾರಿಯ ಫಲಿತಾಂಶ ಅಂತಕ್ಕಂಥದ್ದು ಬರುವಂತಹ ಸಾಧ್ಯತೆಗಳು ಇರ್ತದೆ ಸ್ನೇಹಿತರೆ. ಸೊ ಇವಾಗ ಏನು ಕೀ ಆನ್ಸರನ್ನು ಪ್ರಾವಿಷನಲ್ ಕೀ ಆನ್ಸರ್ ಬಿಟ್ಟಿದ್ರಲ್ಲ, ಅದಕ್ಕೆ ಅಬ್ಜೆಕ್ಷನ್ ಹಾಕ್ರಿ ಅಂತ ಹೇಳಿದರು. ಸೊ ಅಬ್ಜೆಕ್ಷನ್ಗಳು ಏನಾದರೂ ಜಾಸ್ತಿ ಹೋಗಿತ್ತು ಅಂತಂದರೆ ತುಂಬ ಡಿಲೇ ಆಗುವಂತಹ ಸಾಧ್ಯತೆಗಳಿರ್ತದೆ. ಸೊ ಅಬ್ಜೆಕ್ಷನ್ಗಳು ಏನಾದರೂ ಕಡಿಮೆ ಇತ್ತು ಅಂತಂದರೆ ಸೊ ಆಲ್ಮೋಸ್ಟ್ ಒಂದು ಹದಿನೈದು ದಿನಗಳಲ್ಲಿ ಅವರು ಫಲಿತಾಂಶವನ್ನು, ಅಂತಿಮವಾದಂತಹ ಕೀ ಉತ್ತರ ಮತ್ತು ಅಂತಿಮವಾದಂತಹ ಫಲಿತಾಂಶವನ್ನು ಬಿಡುವಂತಹ ಸಾಧ್ಯತೆಗಳು ಇರ್ತದೆ. ಸೊ ಇಲ್ಲಿ ಡಿಪೆಂಡ್ ಆಗ್ತಕ್ಕಂಥದ್ದು ಅಬ್ಜೆಕ್ಷನ್ಗಳ ಮೇಲೆ. ಯಾಕಂದರೆ ಎಲ್ಲ ಒಂದು ಅಬ್ಜೆಕ್ಷನ್ಗಳನ್ನು ವೆರಿಫೈ ಮಾಡಿಕೊಂಡು ಅದಕ್ಕೆ ಯಾವುದಾದ್ರೂ ಪೂರಕವಾದಂಥ ಚೇಂಜಸ್ ಇತ್ತು ಅಂತಂದರೆ ಅದನ್ನು ಬದಲಾವಣೆ ಮಾಡಿ ಅಂತಿಮ ಕೀ ಉತ್ತರಗಳನ್ನ ಬಿಡುವಂತಹ ಸಾಧ್ಯತೆಗಳಿರ್ತದೆ ಸ್ನೇಹಿತರೆ. ಅಂತಿಮ ಕೀ ಉತ್ತರ ಬಿಟ್ಟ ಮೇಲೆ ಯಾವುದೇ ರೀತಿಯ ಬದಲಾವಣೆಗೆ ಅವಕಾಶ ಇರೋದಿಲ್ಲ. ಸೊ ಹಾಗಾಗಿ ಅವರು ತುಂಬ ವೆರಿಫೈ ಮಾಡಿ ಫಲಿತಾಂಶವನ್ನು ಬಿಡ್ತಾರೆ. ಸೊ ಅದಕ್ಕಾಗಿ ತುಂಬ ಡಿಲೇ ಆಗುವಂಥ ಸಾಧ್ಯತೆಗಳಿರ್ತದೆ. ಆಲ್ಮೋಸ್ಟ್ ನಾವು ಗೆಸ್ ಮಾಡ್ಬೋದು ಇಪ್ಪತ್ತೈದು ದಿನಗಳ ಒಳಗಾಗಿ ಫಲಿತಾಂಶ ಅಂತಕ್ಕಂಥದ್ದು ಬರ್ತದೆ ಅಂತೇಳಿ. ಸೊ ನಾನು ಹೇಳ್ದೆ ಅಲ್ಲ, ಮೂವತ್ತೊಂದರಿಂದ ಆಲ್ಮೋಸ್ಟ್ ನೀವು ಫೆಬ್ರವರಿ ಮೂರನೇ ತಾರೀಕಿನ ಒಳಗಾಗಿ ಈ ಬಾರಿಯ ಫಲಿತಾಂಶವನ್ನು ಸೊ ನೀವು ಗೆಸ್ ಮಾಡ್ಬೋದು ಸ್ನೇಹಿತರೆ. ಸೊ ಆಲ್ಮೋಸ್ಟ್ ನಿಮಗೆಲ್ಲ ಅರ್ಥ ಆಗಿದೆ ಫಲಿತಾಂಶ ಯಾವ ದಿನಾಂಕಕ್ಕೆ ಬರ್ತದೆ ಅಂತಕ್ಕಂಥದ್ದು. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.